ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ದಳವಾಯಿ ಕೋಡಿಹಳ್ಳಿ ಗ್ರಾಮದ ತಮ್ಮನಗೌಡ ಎಂಬುವರ ಅಂಗಡಿಯ ಮನೆ ಮುಂದೆ ನಿಂತಿದ್ದ ಶಿಫ್ಟ್ ಕಾರಿನ ಮುಂದಿನ ಎರಡು ಚಕ್ರಗಳನ್ನು ಯಾರೋ ಕದೀಮರು ಬಿಚ್ಚಿ ಪರಾರಿಯಾಗಿರುವ ಘಟನೆ ತಡರಾತ್ರಿ ಜರುಗಿದೆ.
ತಮಾಷೆ, ನಿಜ ಸೀರಿಯಸ್ ತಮಾಷೆ ಅನ್ಕೊಂಡೆ ನಾನು.
ನಾನೇ ತಮಾಷೆ ನಾನು.
ತಮ್ಮಣ್ಣಗೌಡರ ಸ್ನೇಹಿತರೊಂದಿಗೆ ತಮ್ಮಣ್ಣಗೌಡರ ಅಂಗಡಿಯ ಮುಂಭಾಗ ನಿಲ್ಲಿಸಿ ಸ್ನೇಹಿತನ ಬೈಕ್ನಲ್ಲಿ ಹೋಗಿದ್ದು, ಬೆಳಿಗ್ಗೆ ಬಂದು ನೋಡಿದಾಗ ಮುಂದಿನ ಎರಡು ಚಿತ್ರಗಳು ಇರಲಿಲ್ಲ. ಅದನ್ನು ನೋಡಿ ಕಾರಿನ ಮಾಲೀಕನಿಗೆ ಕರೆ ಮಾಡಿ ತಿಳಿಸಿ, ಎರಡು ಚಕ್ರಗಳಿಗೆ 25,000 ಬೆಲೆ ಬಾಳುತ್ತದೆ, ಪೊಲೀಸ್ ಇಲಾಖೆಯವರು ಸಿಸಿ ಕ್ಯಾಮೆರಾ ಪರೀಕ್ಷಿಸಿ ಎಂದು ತಮ್ಮಣ್ಣಗೌಡ ಮನವಿ ಮಾಡಿಕೊಂಡರು.
ದಳವಾಯಿ ಕೋಳಿ ತಮ್ಮನಗೌಡ ಅಂತೇಳಿ ಮಾತಾಡ್ತೀನಿ. ನಮ್ಮ ಸ್ನೇಹಿತರಾದಂಥ ಮನು ಅವರು ಒಂದು ಗಾಡಿ ನಿಲ್ಲಿಸ್ಬಿಟ್ಟು, ಸ್ವಿಫ್ಟ್ ಗಾಡಿನ ನಿಲ್ಲಿಸ್ಬಿಟ್ಟು ಅವರು ಕಾರ್ಯನಿಮಿತ್ತ ಒಂದು 7:30 8 ಗಂಟೆಲಿ ಹೊರಗಡೆ ಹೋಗ್ಬೇಕು ಅಂತೇಳಿ ನಿಲ್ಲಿಸ್ಬಿಟ್ಟು ಟೂ ವೀಲರ್ಲಿ ಹೋದರು. ರಾತ್ರಿ ಎಷ್ಟೊತ್ತರ ಏನೋ ಕಾಣೆ, ಕಳ್ಳರು ಎರಡು ವೀಲ್ನ ಮುಂದ್ಗಡೆ ಫ್ರಂಟ್ ವೀಲು ಸುತ್ಕೊಂಡು ಕಳ್ತನ ಮಾಡಿ ಅವರು ಪರಾರಿಯಾಗ್ಬಿಟ್ಟವ್ರೆ. ದಯವಿಟ್ಟು ಇದಕ್ಕೆ ಮುಂದ್ಗಡೆ ಎರಡು ವೀಲ್ಗೂ ಕಲ್ಕೊಳ್ಬಿಟ್ಟು ಹೊಸ ಟೈರು ಮತ್ತು ಡಿಸ್ಕ್ನ ಬಿಚ್ಕೋವರೆ. ಇದು ಅಂದಾಜು ಮೋಸ್ಟ್ಲಿ 25,000 ರೂಪಾಯಿ ಆಗ್ಬೋದು. ದಯವಿಟ್ಟು ಈ ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ನ್ಯಾಯ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.